ನಾನು ಇದನ್ನೆಲ್ಲ ಕಲಿಬೇಕಂದ್ರೆ ನಾನು ತಮಿಳ್ನಾಡಿಗೆ ಊರಿಗೆ ಹೋಗ್ತಾ ಇದ್ದೆ. ಊರಿಗೆ ಹೋಗ್ಬೇಕಾದ್ರೆ ಅವರು ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ನನಗೆ ಹೇಳ್ತಾ ಬರ್ತಾಯಿದ್ರು, ಇಲ್ಲ ಇದು ದನ ಕರಿನ ಬಗ್ಗೆ ಭಾಳ ಇದಿದೆ, ನೀವು ಮಾಡ್ಕೊಳ್ಳಿ, ಇಲ್ಲ ಬೇಡ ಬಿಡ್ರಿ, ಅದು ಕಲಿಬೇಕಾದ್ರೆ ಕಷ್ಟ ಆಯ್ತದೆ ಅಂತ ಹೇಳ್ದೆ. ಅವ್ರು ಕೇಳಲಿಲ್ಲ. ನಾಲ್ಕನೇ ವರ್ಷದಲ್ಲೇ ಏನು ಮಾಡಿದ್ರು, ಅವ್ರ ಹತ್ರ ಒಂದು ಓರಿ ಇತ್ತು, ಬಿಡಲಿಲ್ಲ. ನಮಗೆ ಬೇಕೋ ಅವ್ರು ಕೊಟ್ಟರು, ಇದು ನಾವು ಕಲಿಬೇಕು ಅವ್ರಿಗೆ, ಇದು ಕಲ್ಕೊಳ್ಳಿ ಅಂದರು. ಆವಾಗ ಅದನ್ನು ಆಯಿತು ಹೇಳಿ ಅನ್ನೋದನ್ನು ಆ ಓರಿ ಕೊಡ್ತೀನಂದರು, ಇಲ್ಲಾಂದ್ರೆ ಕೊಡಲ್ಲ ಅಂದರು. ಹಂಗಾಗಿ ಇದನ್ನು ಚಾಲೂ ಮಾಡಿದೆ. ಅದು ನಮ್ಮ ಇದರಲ್ಲಿ ಒಂದು ಮಾತು ಹೇಳ್ತಾರೆ, ಹಸ್ತರೇಖೆ ಅಂತ ಬೇಕು ಅಂತ, ಆ ಕೈಗುಣ ಬೇಕು ಅಂತ. ನಿಮ್ಮಲ್ಲಿದೆ, ನಮ್ಮ ಮಕ್ಕಳಿಗಿಲ್ಲ ಅದು ಅಂತಂದರು. ಏನು ನಮ್ಮನ್ನು ನೋಡ್ತಾನೆ ಹೇಳಿದ್ರೆ ನೀವು, ನಿಮ್ಮಲ್ಲಿದೆ ನಮ್ಗೆ ಗೊತ್ತಾಯಿತು ಅಂದರು. ಸರಿ ಅಂತೇಳಿ ಆವಾಗ ಅದನ್ನು ಸ್ಟಾರ್ಟ್ ಮಾಡಿದೆ. ಅವರೇ ಅದನ್ನು ಹೇಳಿದ್ರು, ಇಂತಿಂಥ ಮೂಲಿಕೆ ಇಂಥದ್ದು, ಗಂಜಿಗೆ ಅಂಗಡಿ ಐಟಮ್ ಇಂಥದ್ದು, ಇದನ್ನೆಲ್ಲ ಕಲ್ಕೊಳ್ಳಿ, ಇಂತಿಂಥ ಕಾಯಿಲೆಗೆ ಇಂತಿಂಥದನ್ನ ಮಾಡಿರಿ ಅಂತ ಹೇಳ್ತಾ ಬಂದರು. ಸರಿ ಅಂತೇಳಿ ನಾನು ಅಲ್ಲೇ ಇಟ್ಕೊಂಡು ಒಂದು ಎರಡು ದಿವಸ ಆ ಮೂಲಿಕೆ ಇನ್ನೊಂದು ಮತ್ತೊಂದು ಆ ಗಂಜಿಗೆ ಅಂಗಡಿ ಐಟಮ್ಗಳು ಇವೆಲ್ಲ ಇಂತಿಂಥ ಕಾಯಿಲೆಗೆ ಈ ಥರ ಮಾಡ್ಕೊಂಡೋದ್ರೆ ನೋಡಿ ಅದು ಪ್ರಯೋಜನ ಆಯ್ತದೆ, ನೀವು ಒಂದು ಡಾಕ್ಟ್ರ್ ಆಯ್ತೀರ ನೋಡಿ ಅದು ಮಾಡ್ಕೊಳ್ಳಿ ಅಂದರು. ಸರಿ ಅಂತೇಳಿ ಅದನ್ನು ಮಾಡ್ಕೊಳ್ತಾ ಬಂದೆ. ಈಗ ನಾಲ್ಕು ಜನಕ್ಕೆ ಅನುಕೂಲ ಆಯ್ತದೆ. ಒಂದು ದಿನಕ್ಕೆ ಒಂದು ಎರಡು ಹಳ್ಳಿ ಮೂರು ಹಳ್ಳಿ ಆದ್ರೂ ಸುತ್ತೀನಿ ನಾನು. ಏನಕ್ಕೂ ಅದು ಡಾಕ್ಟ್ರ್ ನೋಡಿ ನಿಂತೋಗಿರೋಂಥವ್ನು ಕರ್ಕೊಂಡು ಹೋಯ್ತಾರೆ.